ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, ಎಂ ತ್ರೀ ಚಾನೆಲ್ಗೆ ಸ್ವಾಗತ. ಇವತ್ತಿನ ಶಾಕಿಂಗ್ ನ್ಯೂಸ್ ಏನಂದ್ರೆ, ತ್ರಿಪುರಾ ರಾಜ್ಯದಲ್ಲಿ ಐನೂರ ಎಪ್ಪತ್ತೆರಡು ಸ್ಟೂಡೆಂಟ್ಸ್ಗೆ ಹೆಚ್ಐವಿ ಸೋಂಕು ಬಂದಿದೆ. ಇನ್ನು ನಲವತ್ತೇಳು ಜನ ಸ್ಟೂಡೆಂಟ್ಸು ಏಡ್ಸ್ನಿಂದ ಸತ್ತಿದ್ದಾರೆ. ಇದ್ದಕ್ಕಿದ್ದಂತೆ ಈ ಘಟನೆ ಹೆಂಗಾಯ್ತು ಅಂತ ತ್ರಿಪುರಾ ರಾಜ್ಯದ ಏಡ್ಸ್ ನಿಯಂತ್ರಣ ಸೊಸೈಟಿ ಮಂಡಳಿ ಎಂಕ್ವೈರಿ ಮಾಡ್ತಾರೆ. ಅದೇನಂದ್ರೆ, ರಾಜ್ಯದ ಇನ್ನೂರ ಇಪ್ಪತ್ತು ಸ್ಕೂಲ್ಗಳು, ಇಪ್ಪತ್ತೆರಡು ಕಾಲೇಜುಗಳು ಮತ್ತು ವಿ ವಿ ಸ್ಟೂಡೆಂಟ್ಗಳು ಅಷ್ಟೂ ಜನ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ರು. ಇಷ್ಟಕ್ಕೂ ಇವರಿಗೆಲ್ಲ ದುಡ್ಡು ಎಲ್ಲಿಂದ ಬರ್ತಾ ಇತ್ತು ಅಂತ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ, ಅಲ್ಲಿರೋರೆಲ್ಲರೂ ಗೌರ್ಮೆಂಟ್ ಎಂಪ್ಲಾಯಿ ಮತ್ತು ಶ್ರೀಮಂತರ ಮಕ್ಕಳು. ಈ ಮಕ್ಕಳನ್ನೆಲ್ಲ ದುಡ್ಡಿನ ಕೊರತೆ ಇಲ್ದಂಗೆ ಬೆಳೆಸಿರೋದು. ಕೇಳಿದಾಗೆಲ್ಲ ಅಪ್ಪ ಅಮ್ಮ ಪಾಕೆಟ್ ಮನಿ ಕೊಡೋದ್ರಿಂದ ಈ ಮಕ್ಕಳು ಡ್ರಗ್ಸಿಗೆ ಅಡಿಕ್ಟ್ ಆಗಿದ್ದಾರೆ. ಇವರೆಲ್ಲ ಪಾರ್ಟಿಗಳಲ್ಲಿ, ಪಬ್ಗಳಲ್ಲಿ ಸೇರಿ ಡ್ರಗ್ಸನ್ನು ಒಂದೇ ಇಂಜೆಕ್ಷನಿಂದ ತಗೋತಾ ಇದ್ರು. ಇದರಿಂದಾನೇ ಹೆಚ್ಐವಿ ಹರಡಿದೆ ಅಂತ ಏಡ್ಸ್ ನಿಯಂತ್ರಣ ಸೊಸೈಟಿ ಮಂಡಳಿ ಹೇಳಿದೆ. ಅಲ್ಲ ಗುರು, ಅಪ್ಪ ಅಮ್ಮನ ಹತ್ರ ಪಾಕೆಟ್ ಮನಿ ಅಂತ ದುಡ್ಡು ಕೇಳಕ್ ಬರುತ್ತೆ, ಕೇಳೋದು ಕೇಳ್ತೀರಾ, ಅಟ್ಲೀಸ್ಟ್ ಸಿರಂಜಿಗಾದ್ರೂ ಎಕ್ಸ್ಟ್ರಾ ಕೇಳಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಿತ್ತಾ? ಜಗತ್ತಲ್ಲಿ ದುಡ್ಡಿರೋರು ಒಂಥರ ಆಡ್ತಾರೆ, ಇಲ್ದಿರೋರು ಇನ್ನೊಂಥರ ಆಡ್ತಾರೆ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡೀರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.